साहब नहीं नहीं साहब, मैं बीजेपी साहब सुरेश गौड़ा का फॉलोअर मैं आज बुला दो साहब को बुलाता हूँ।
बुलाऊंगा जी, सुरेश गौड़ा बुलाऊंगा जी।
बुलाओ साहब, सुरेश गौड़ा को बुलाओ, मैं पूरे को बुलाता हूँ। मैं मेरे
आवाज कम करो।
सर 15 साल से बचा रहा क्या सर्विस कर दो साहब?
नहीं करे तुम्हें। नहीं करे।
FIR करो साहब। नहीं मरी मरी जाता था पूरा ये फाले मजा तो मैंने क्या इज्जत ही नहीं है साहब। मैंने इज्जत कहाँ है तुम्हें?
आवाज कम करो।
नहीं इज्जत कहाँ है साहब तुम्हें?
आवाज कम
शर्म मार देंगे साहब, मारो इज्जत करो।
ವಿಡಿಯೋ ಮಾಡು ನೀನು.
ಮಾಡಪ್ಪ, FIR ಆಗಲಿ.
ವಿಡಿಯೋ ಮಾಡು.
FIR ಇದು ಕಾಂಗ್ರೆಸ್ ಆಫೀಸ್, DS office ಇಲ್ಲ ಅಂತ ಹೇಳ್ತೀನಿ ನಾನು. ಸಿನ್ಸಿಯರ್ ಆಗಿ ಮಾಡ್ತಾ ಇರೋದು.
ವಿಡಿಯೋ ಮಾಡು.
ಇವಾಗ ನಮ್ಮ ಮನೆ ಹೆಂಗಿದೆ ನೋಡಿ, ಆ ಥರ ದುಡ್ಡು ಮಾಡಬೇಕು ಅಂದ್ರೆ ಮಾಡಿ. ಇವರು ಈ ಚಾನಲ್ ಹಿಂದೆ ಹೋಗ್ತಾರೆ, ಆ ಚಾನಲ್ ಹಿಂದೆ ಹೋಗ್ತಾರೆ ಅಂತ ನಾನು ಯಾವತ್ತೂ ಮಾಡಲ್ಲ.
ಆಯ್ತು.
ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ, FIR ಕೊಟ್ರೆ ಇಲ್ಲೇ ವಿಷ ಕುಡಿತೀನಿ ನಾನು.
ಏಯ್, उसके अच्छे बात।
मैं अच्छे बात नहीं तुम्हें गलत करे साहब।
ಏಯ್.
ವೀಕ್ಷಕರೇ, ನಮ್ಮ ತುಮಕೂರು ಜಿಲ್ಲಾಸ್ಪತ್ರೆ ಸುಧಾರಿಸಲಿ, ಅಲ್ಲಿ ನಡೆಯುವ ಲಂಚ ಬಾಕತನಕ್ಕೆ ಕಡಿವಾಣ ಬೀಳಲಿ, ಬಡವ ಬಲ್ಲಿದರಿಗೆ ಸಮರ್ಪಕ ಆರೋಗ್ಯ ಸೇವೆ ಸಿಗ್ಲಿ ಅಂದ್ರೆ ಹೇಗೆ ಸಾಧ್ಯವಾಗುತ್ತೆ? ನೋ ವೇ, ಚಾನ್ಸೇ ಕೊಡಲ್ಲ ಅಂತಿದೆ ಅಲ್ಲಿನ ಕೆಟ್ಟ ವ್ಯವಸ್ಥೆ. ಆಸ್ಪತ್ರೆಯ ವ್ಯವಸ್ಥೆಯನ್ನ ಕಾಣದ ಕೈಗಳು ಕತ್ತಲಲ್ಲಿ ನಿಂತು ನಿಯಂತ್ರಣ ಮಾಡ್ತಾ ಇದೆ. ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ. ಅಲ್ಲಿಗೆ ಬರುವ ಡಿಸ್ಟಿಕ್ ಸರ್ಜನ್ಗೆ ಡಬಲ್ ಗುಂಡಿಗೆ ಇರಬೇಕು ಇಲ್ಲಿ ಸೈ ಅನ್ನಿಸ್ಕೊಳ್ಳಲು. ಯಾಕಂದ್ರೆ ಒಂದಷ್ಟು ಕ್ಯಾಕ್ಟಸ್ನಂತ ಮನಸ್ಥಿತಿ ಇರುವ ಸಿಬ್ಬಂದಿ ಇಲ್ಲಿ ಟಿಕಾಣಿ ಹೂಡಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಾ ಇದ್ದಾರೆ. ಇದಕ್ಕೆ ಇತ್ತೀಚೆಗೆ ಅಂದ್ರೆ ಜನವರಿ 7ರಂದು ನಡೆದ ಘಟನೆ ಸಾಕ್ಷಿ ಒದಗಿಸುತ್ತೆ. ಅದೇನು ಅನ್ನೋದನ್ನ ನೋಡೋಣ ಬನ್ನಿ.
ಬಟ್ಟೆ ಕರ್ಕೊಂಡಿದ್ದೀಯ ಸರ್, ಅವರೇ ಸರ್ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ನನ್ನ ಮೇಲೆ.
ಅಂದು ಜಿಲ್ಲಾಸ್ಪತ್ರೆ ಆವರಣಕ್ಕೆ ನಾನು ಕಾಲಿಡ್ತಿದ್ದಂತೆ ಆಟೋದಲ್ಲಿದ್ದ ಆಸಾಮಿಯೊಬ್ಬ, ಸರ್ ಸರ್ ನನ್ನ ಮೇಲೆ ದೌರ್ಜನ್ಯ ಆಗ್ತಾ ಇದೆ ನೋಡಿ ಅಂತ ಮೈ ಮೇಲಿನ ಬಟ್ಟೆ ಎಲ್ಲ ಹರಿದ ಸ್ಥಿತಿಯಲ್ಲಿ ಆಟೋದಲ್ಲಿ ಕುಳಿತು ಜೋರಾಗಿ ಮಾತಾಡ್ತಾ ಇದ್ದ. ಅವನನ್ನ ಪೊಲೀಸರು ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು. ನಾನು ಸ್ವಲ್ಪ ದೂರ ಓಡೋಡೋಗಿ ಆತನ ಅಭಿಪ್ರಾಯ ವಿಡಿಯೋ ರೆಕಾರ್ಡ್ ಮಾಡಿದೆ. ಅವನು ಹೇಳೋ ಮಾತು ಮತ್ತೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ಏನು ಗೊತ್ತಾ, ನಾನು ಇಲ್ಲಿ ಸೇವೆ ಮಾಡಿದ್ದೀನಿ ಸರ್ ಕೋವಿಡ್ನಲ್ಲಿ.
ಗೊತ್ತಿದೆ ಹೇಳು.
ಕಟ್ಬಿಟ್ಟು ಏಕವಚನದಲ್ಲಿ ಮಾತಾಡಿ ನಾನು ಅರ್ಧ ಹೊಡಿತೀನಿ, ಹೊಡಿಸ್ತೀನಿ ಸರ್.
ಯಾಕ ಬಟ್ಟೆ ಯಾಕ್ ಕರ್ಕೊಂಡಿದ್ಯಾ? ಬಟ್ಟೆ ಯಾಕ್ ಕರ್ಕೊಂಡಿದ್ಯಾ ಗುರು?
ಅವರೇ ಸರ್ ತುಂಬಾ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ ನನ್ನ ಮೇಲೆ.
ನೋಡಿದ್ರಲ್ಲ ಈತನ ಆರೋಪ. ಜಿಲ್ಲಾಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಅಸ್ಕರ್ ಬೇಗ್ ತನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಆರೋಪ ಮಾಡಿದ. ನಾನು ಕೂಡ ಈ ವ್ಯಕ್ತಿಯನ್ನ ಬಲ್ಲವನಾಗಿ ಅಲ್ಲಲ್ಲೇ ಈಗ ಯಾಕೆ ಮಾಡಿದ್ರು ಸರ್ಜನ್ ಅಂತ ಅದೇ ವೇಗದಲ್ಲಿ ಅವರ ಚೇಂಬರ್ಗೆ ಹೋಗಿ, ಏನ್ ಸಾರ್ ಇದು, ಈ ಮನುಷ್ಯನ ಮೇಲೆ ಯಾಕೆ ಹಲ್ಲೆ ಮಾಡಿಸಿದ್ರಿ ಅಂತ ಪ್ರಶ್ನೆ ಮಾಡಿದೆ. ಆಗ ಅವರು ಸಾಕ್ಷಿಯೊಂದನ್ನ ಒದಗಿಸಿದ್ರು. ಅದನ್ನ ನೀವೇ ನೋಡ್ಬಿಡಿ.
दिन को 5-10 हजार रुपये मैं यहाँ खर्च करता हूँ, ऐसा क्या भी नहीं।
20,000 लेकर को गवा दे रहा ना, क्या करना?
गवाले चप्पल है हमारा, प्रूफ करो साहब, तुम्हारा जूता मेरा सिर है। कौन बोले उसे बुला लेगा तो 20,000 लिया तो।
और वो प्रजाशक्ति के पीछे कहीं गया तुम
हाँ, अल्लाह की कसम नहीं गया मैं, नहीं गया, नहीं गया मैं, अल्लाह की कसम नहीं गया साहब।
झूठ बोलो ना को जहीर।
मुझे 100 वीकनेस मालूम, मैं नहीं करता। क्यों तो मेरी जिंदगी देखा है सब ये, मैं ऐसा नहीं करता। तुम्हें बारह हो गया कर को बोला तो क्या सब?
बारे में किसे बोले जी?
हाँ, हमारे घर वाले को।
मेरी संस्कृति इतनी बारे हो गया कर को।
हाँ साहब, मैं ये क्या बोलूं साहब, मैं एक बात बोलूं साहब, सभी बोलते साहब कांग्रेस ऑफिस कर को ये, अब क्या बोलते हैं सर?
कौन ही बोले बारे हो गए कर को? क्या बात कर रहे तुम्हें? बोसिए बोसिए बोलो, दिखाओ क्या कितने कांग्रेस है नहीं कितने शिवಣ್ಣ कांग्रेस के जी
अब इसे कांग्रेस ऑफिस को बोलती है और बोलो बोलते हैं और पूरा है साहब। नहीं नहीं साहब, मैं बीजेपी साहब सुरेश गौड़ा का फॉलोअर, मैं यहाँ बुला दो साहब को बुलाता हूँ मैं, बुलाओ साहब सुरेश गौड़ा को भी बुलाओ, मैं पूरे को बुलाता हूँ।
बोलोगे जी? सुरेश गौड़ा बोलोगे जी?
मैं मेरी जिंदगी को सवाल आया तो साहब 15 साल से बचा कर रखी साहब ये
बुला दो। आवाज कम करो।
साहब, 15 साल से बचा कर रखी साहब मुझे क्या सर्विस कर को साहब।
नहीं करे तुम्हें, नहीं करे।
साहब तुम्हें भी करप्टेड, मैं भी करप्टेड साहब, वकील क्या तो करियो करो साहब, FIR करो साहब।
ए रिकॉर्ड मारो आओ जी,
नहीं मरी मरी जातो देखो पूरा ये फाले मजा तो मुझे क्या भी इज्जत ही नहीं है साहब, मुझे इज्जत कहाँ है तुम्हें?
आवाज कम करो।
नहीं इज्जत कहाँ है साहब तुम्हें?
ए आवाज कम करो।
मार देंगे साहब, मारो, इज्जत करो तुम्हें, ಮಾಡಪ್ಪ FIR ಆಗ್ಲಿ, FIR.
ए ವಿಡಿಯೋ ಮಾಡು ನೀನು, ವಿಡಿಯೋ ಮಾಡು, video ಮಾಡು,
ಇದು ಕಾಂಗ್ರೆಸ್ ಆಫೀಸ್, DS ಆಫೀಸ್ ಇಲ್ಲ ಅಂತ ಹೇಳ್ತೀನಿ, ಮೀಡಿಯಾ ಮುಂದೆನೆ ಹೇಳ್ತೀನಿ.
ವಿಡಿಯೋ ಮಾಡೋದು
ಮಾಡಿ. ನಾನು ಸಿನ್ಸಿಯರ್ ಮಾಡ್ತಾ ಇರೋದು.
ವಿಡಿಯೋ ಆಗ್ಲೇ ಮಾಡು, ವಿಡಿಯೋ ಮಾಡು,
ಇವಾಗ ನಮ್ಮ ಮನೆ ಹೆಂಗಿದೆ ನೋಡಿ, ಆ ಥರ ದುಡ್ಡು ಮಾಡ್ಬೇಕು ಅಂದ್ರೆ ಮಾಡಿ ಮಾಡಿ FIR ಮಾಡಿ ಸರ್, ಮಾಡಿ ಸರ್.
ವಿಡಿಯೋ ಮಾಡು, ನೀನು ಹೇಳು, ವಿಡಿಯೋ ಹೇಳಿ ಬಿಡು, ಮಾಡು, ಇಲ್ಲ ವಿಡಿಯೋ ಮಾಡು, ನೀನು ಮಾಡು.
ಇವರು ಈ ಚಾನಲ್ ಹಿಂದೆ ಹೋಗ್ತಾರೆ, ಆ ಚಾನಲ್ ಹಿಂದೆ ಹೋಗ್ತಾರೆ ಅಂತ ನಾನು ಯಾವತ್ತೂ ಮಾಡಲ್ಲ.
ಆಯ್ತು ಮಾಡಿ.
ಮಾಡಿ, ಇಲ್ಲೇ ಇಲ್ಲೇ ಕೂತ್ಕೊಂತೀನಿ, ಬನ್ನಿ. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ, FIR ಕೊಟ್ರೆ ಇಲ್ಲೇ ವಿಷ ಕುಡಿತೀನಿ ನಾನು.
ಏಯ್ ಉಟ್ಕೆ ಅಚ್ಚೆ ಬಾತ್ ಅಂತ.
मैं अच्छे बात नहीं तुम्हें गलत करे साहब, आप क्या मार देंगे साहब?
ಏಯ್
FIR करा देंगे साहब, FIR करा देंगे साहब।
क्या मैं मारने वाला हूँ? क्या मैं पुलिस मारना तुम ना
नहीं पुलिस वाले जाने ले साहब, FIR करेंगे ले ले जाने जाओ, काम करेंगे जाओ।
काम करने जाते नहीं उनका काम करने जाते।
मैं देखो मैं कैसा इशू कर दूं देखो, म्हणजे इतना ये करने को है ना मालूम है? तुम्हारे गलती रखने हमना क्या बोलते हैं साहब?
क्या जी गलती मेरी?
साहब तुम्हारे गलते हैं साहब, तुम्हारे गलते हैं साहब।
क्या जी बोलो जी, क्या जी
मंजे तुम्हें गलत कर को क्या बोलते साहब?
20,000 रुपये लेके बोल रहा ना जी, बुलाती हूँ।
बुलाओ साहब, बुलाओ साहब।
हेलो सर, नमस्ते sir. Sir district surgeon sir. Sir ಏನಿಲ್ಲ, ಅವನು ಜಹೀರ್ ಬಂದು ಇಲ್ಲಿ ಧರಣಿ ತರ ಬಟ್ಟೆ ಬಿಚ್ಕೊಂಡು ನನ್ನ ಆಫೀಸಲ್ಲಿ ಕೂತ್ಬಿಟ್ಟಾನೆ.
ಏ ಶರ್ಟ್ ಹಾಕೋ, ಶರ್ಟ್ ಹಾಕೋ, ಶರ್ಟ್ ಹಾಕೋ, ಅದು ಏನದು ಶರ್ಟ್ ಹಾಕೋ,
ಅವನು ಅವ್ರ ಹೆಂಡತಿ ಕೆಲಸ ಮಾಡ್ತಾನೆ ನಬೀದಾ ಅಂತ.
ಅದು ಶರ್ಟ್ ಹಾಕೋ.
ಸರ್ ಇಲ್ಲಿ ಏನಿಲ್ಲ ಸರ್, ನನಗೇನಿಲ್ಲ, ತೊಂದರೆ ಆಗುತ್ತೆ ಸರ್.
ಅಲ್ಲಿ 20,000 ರೂಪಾಯಿ ದುಡ್ಡು
ಕೋವಿಡ್ನಲ್ಲಿ ನಾನು ಮಾಡಿರೋದು ಇವ್ರು DS ಅಲ್ಲ, ಇದು ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡ್ರೆ ನಾವೇನ್ ಮಾಡೋದು
ಕೊಟ್ಟಿದ್ದಾರಂತ ಇವನು ಹೇಳ್ತಾನೆ. ಇವನು ಇಲ್ಲಿ ಬಂದು ಈ ಕಾಂಗ್ರೆಸ್ ಆಫೀಸ್ ಅಂತ ನಾನು ಧರಣಿ ತರ
ಸರ್? 100ಕ್ಕೆ 100 ಕಾಂಗ್ರೆಸ್ ಆಫೀಸರ್ ಇದು, ಸುರೇಶ್ ಗೌಡ ಅಲ್ಲ, ಎಲ್ಲ ಲೀಡರ್ಗಳು ಬಂದ್ರು ಹೇಳ್ತೀನಿ.
ಆಸ್ಪತ್ರೆ ಸರ್ ಇಲ್ಲಿ. ಅವನು ನಮ್ಮ ಹತ್ರ ಇಲ್ಲಿ ಬರ್ತಾನೆ ಸರ್, ಪ್ಲೀಸ್ ಬನ್ನಿ ಸರ್, ಪ್ಲೀಸ್.
ನೋಡಿ, ಪ್ರೆಸ್ ಅವರೆಲ್ಲ ಬಂದಾರೆ.
ಬರ್ಲಿ ಸರ್, ವಿಡಿಯೋ ಮಾಡಿ ನಾನು ಹೇಳ್ತೀನಿ. ಏನು ಸ್ಟೇಟ್ಮೆಂಟ್ ತಗೊಳ್ಳಿ ತಗೊಳ್ಳಿ ಸರ್, ನಾನು ತಗೊಂತೀನಿ ಸ್ಟೇಟ್ಮೆಂಟ್.
ಇವರು
ನಾನು ಕೊಡ್ತೀನಿ. ಏನೇನು ಆಗ್ತಾ ಇದೆ ಇವಾಗ ನಾನು ಕೊಡ್ತೀನಿ ಸ್ಟೇಟ್ಮೆಂಟ್.
ಇವಾಗ ಇವ್ರು ಬಂದು ಏನ್ ಮಾಡ್ತಾರೆ, ಇವ್ರ ಮನೆಯವರೇ ಕೆಲಸ ಮಾಡ್ತಾ ಇದ್ದಾರೆ, ಇವ್ರ ಮನೆಯವರು ಕೆಲಸ ಮಾಡ್ತಾರೆ.
ನೋಡಿದ್ರ, ಈ ಮನುಷ್ಯ ಜಿಲ್ಲಾ DS ಕೊಠಡಿಗೆ ನುಗ್ಗಿ ಅವ್ರ ಜೊತೆ ಜೋರು ಜೋರು ವಾಗ್ವಾದ ನಡೆಸಿ ಅವ್ರ ಮುಂದೆನೆ ಬಟ್ಟೆ ಹರಿದುಕೊಂಡು ಅರೆಬೆತ್ತಲೆಯಾಗಿ ಅವ್ರ ಚೇಂಬರ್ನಲ್ಲೇ ಕುಳಿತು ಅವರಿಗೆ ಸವಾಲ್ ಹಾಕ್ತಾ ಇದ್ದಾನೆ. ಅಂದ್ರೆ ಇವನ್ ದರ್ಪ ಅದೆಷ್ಟು ಇರಬೇಡ, ತಾನೇ ಬಟ್ಟೆ ಹರ್ಕೊಂಡು ಆ ಕೃತ್ಯ ಸರ್ಜನ್ ಮಾಡಿಸಿದ್ರು ಅಂತ ವಿಷಯ ಡೈವರ್ಟ್ ಮಾಡಿ ಸರ್ಜನ್ ಮೇಲೆ ಗೂಬೆ ಕೂರಿಸ್ತಾನೆ ಅಂದ್ರೆ ಇವ ಅದೆಷ್ಟು ಅಲ್ಲಿ ತಳ ಊರಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ವಿಡಿಯೋ ಸಾಕ್ಷಿ ಏನೋ ಇತ್ತು ಸರಿ, ಇಲ್ಲಾಂದ್ರೆ ಸರ್ಜನ್ ಮೇಲೆ ಈ ಆರೋಪ ಬರ್ತಾ ಇತ್ತು. ಇವನೊಬ್ಬ ಪಕ್ಕ ಬ್ಲಾಕ್ ಮೇಲರ್ ಅನ್ನೋದಕ್ಕೆ ಈ ವಿಡಿಯೋ ಸಾಕ್ಷಿ ಒದಗಿಸ್ತಾ ಇದೆ. ಇಷ್ಟಕ್ಕೂ ಹೀಗ್ಯಾಕೆ ಈ ಮನುಷ್ಯ ಆ ರೀತಿ ನಡ್ಕೊಂಡ ಅಂದ್ರೆ ಅದಕ್ಕೆ ಉತ್ತರನು ಡಿಸ್ಟಿಕ್ ಸರ್ಜನ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಅಲ್ಲ, ಅವನು ಯಾರು ಸರ್?
ಅವರು ಜಹೀರ್ ಅಂತ, ಅವ್ರ ಮನೆಯವರಲ್ಲಿ ಇಲ್ಲಿ ನಮ್ಮಲ್ಲಿ ಕಾಂಟ್ರಾಕ್ಟಲ್ಲಿ ಏಜೆನ್ಸಿ ಮುಖಾಂತರ ಅವರು ಗ್ರೂಪ್ ಡಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ,
ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಮೌಖಿಕವಾಗಿ ಬಂತು. ಆದುದರಿಂದ ನಾನು ಏನು ಮಾಡಿದೆ, ಅಲ್ಲಿ LSS ಹೆರಿಗೆ ವಾರ್ಡಿಂದ ತೆಗೆದ್ಬಿಟ್ಟು ಬೇರೆ ವಾರ್ಡಲ್ಲಿ ಹಾಕಿದ್ದೀನಿ.
ಏನು ಕಂಪ್ಲೇಂಟು ಸರ್?
ಅಲ್ಲಿ ದುಡ್ಡು ತಗೊಂಡರಂತೆ ಕಂಪ್ಲೇಂಟ್ ಬಂತು, ಬ್ರೋಕರಿಕೆ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೇಂಟ್ ಬಂತು.
ಏನು ಬ್ರೋಕರ್ಕೆ ಮಾಡ್ತಾವ್ರಾ? ಓಕೆ.
ಸೊ ಅದರಿಂದ ಏನು ಮಾಡಿದೆ, ನಾನು ಅಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿದ್ದೀನಿ.
ಇವನ ಹೆಂಡತಿ ಗುತ್ತಿಗೆ ಆಧಾರದ ಮೇಲೆ ಡಿ ಗ್ರೂಪ್ ನೌಕರಳಾಗಿ ಕೆಲಸ ಮಾಡ್ತಾ ಇದ್ದು ಅದು ಹೆರಿಗೆ ವಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ. ಈಕೆ ಅಲ್ಲಿಗೆ ಬರುವ ಸಾರ್ವಜನಿಕರಿಂದ ಲಂಚದ ರೂಪದಲ್ಲಿ ಹಣ ಪಡೆಯುತ್ತಾಳೆ ಅನ್ನೋ ಸಾರ್ವಜನಿಕರ ದೂರಿನ ಮೇರೆಗೆ ಅಲ್ಲಿಂದ ಅವರನ್ನ ಬೇರೆ ಕೆಲಸಕ್ಕೆ ಶಿಫ್ಟ್ ಮಾಡಿದ್ದೇ ಇವನ ಈ ರೌದ್ರಾವತಾರಕ್ಕೆ ಕಾರಣವಂತೆ. ಯಾಕಂದ್ರೆ ಹೆರಿಗೆ ವಾರ್ಡ್ ಅಂದ್ರೆ ಚಿನ್ನದ ಮೊಟ್ಟೆ ಇಡುವ ಕೋಳಿ ಇದ್ದಂಗೆ. ಅಲ್ಲಿ ಕೆಲಸ ಮಾಡಲು ತುಂಬಾ ಪೈಪೋಟಿ ಇದೆ. ಜಿಲ್ಲಾಸ್ಪತ್ರೆಯಲ್ಲಿ ಮುಗ್ಧ ಜೀವಗಳ ಹೆಸರಲ್ಲಿ ಬಡವರನ್ನ ಹರಿದು ತಿನ್ನುವ ಕೂಳುಬಾಕ ಸಿಬ್ಬಂದಿ ಆ ವಾರ್ಡ್ನಲ್ಲಿದ್ದಾರೆ ಅನ್ನೋದನ್ನ ನಾನು ಕೂಡ ಸಾಕ್ಷಿ ಸಮೇತ ಅನೇಕ ಬಾರಿ ಕಂಡಿದ್ದೇನೆ, ಸುದ್ದಿ ಕೂಡ ಮಾಡಿದ್ದೇನೆ. ಆದ್ರೂ ಇದನ್ನ ತಡೆಯುವಲ್ಲಿ ಅಲ್ಲಿನ ವ್ಯವಸ್ಥೆ ವಿಫಲವಾಗಿದೆ. ಅದಕ್ಕೆ ಕಾರಣ ಇಷ್ಟೇ. ಅಲ್ಲಿ ಕೊಡೋ ರೀಸನ್ಗಳಂದ್ರೆ ಖಾಸಗಿ ಆಸ್ಪತ್ರೆಗೆ ದಾಖಲಾದ್ರೆ ಲಕ್ಷಾಂತರ ಹಣ ಖರ್ಚಾಗುತ್ತೆ, ಇಲ್ಲಿ 5-10 ಸಾವಿರ ಖರ್ಚು ಮಾಡೋಕ್ಕಾಗಲ್ವಾ ಅನ್ನೋದು ಒಂದು ವಿಚಾರ. ಮತ್ತೊಂದು, ಹುಟ್ಟುವ ಮಗುವಿನ ಜೀವಕ್ಕೆ ಅಪಾಯ ಆದ್ರೆ ಅನ್ನೋ ಈ ಭೂತಗಳ ಭಯ, ಜೊತೆಗೆ ಹೆರಿಗೆ ಸುಲಭವಾಗಿ ಮಾಡ್ಲಿ ಅನ್ನೋ ಪೋಷಕರ ಆಶಯ. ಈ ಎಲ್ಲಾ ಕಾರಣಗಳನ್ನೇ ಬಂಡವಾಳ ಮಾಡಿಕೊಂಡಿರುವ ಅಲ್ಲಿನ ಬಂಡ ಮಂದಿ ಹೆರಿಗೆ ಆಗುವ ಹೆಣ್ಣು ಮಕ್ಕಳ ಪೋಷಕರು ಸಂಬಂಧಿಗಳನ್ನ CCTV camera ಕಣ್ತಪ್ಪಿಸಿ ಶೌಚಾಲಯಕ್ಕೆ ಕರ್ಕೊಂಡು ಹೋಗಿ ಹಣ ಪೀಕ್ತಾರೆ. ಈ ಕಿತ್ತೋದ ಡಾಕ್ಟರ್ ಸಿಬ್ಬಂದಿ ವಿರುದ್ಧ ಕ್ರಮ ಆಗಬೇಕು ಅಂದ್ರೆ ಲಿಖಿತ ದೂರು ನೀಡಬೇಕು, ಹಣ ಪಡೆದಿದ್ದಕ್ಕೆ ಸಾಕ್ಷಿ ಒದಗಿಸಬೇಕು. ಅದೆಲ್ಲ ರಿಸ್ಕ್ ಅನ್ನ ಯಾರು ತೆಗೆದುಕೊಳ್ಳಲು ಮುಂದಾಗಲ್ಲ. ಈ ವಿಚಾರ ಕೂಡ ಇವರಿಗೆ ವರವಾಗಿ ಪರಿಣಮಿಸಿದೆ. ಇನ್ನು ಹೀಗೆ ಬಟ್ಟೆ ಹರ್ಕೊಂಡು ಸರ್ಜನ್ ಮೇಲೆ ಹಲ್ಲೆ ಮಾಡಲು ಯತ್ನ ನಡೆಸಿರುವ ಆಸಾಮಿ ಹೆಸರು ಜೈಹೀರ್.
ಕೋವಿಡ್ ಟೈಮಲ್ಲಿ ಸಮಾಜ ಸೇವೆ ಹೆಸರಲ್ಲಿ ಒಂದಷ್ಟು ಜನರಿಗೆ ನೆರವಾಗ ಕೆಲಸ ಮಾಡಿದ್ದ ಅನ್ನೋ ಕಾರಣಕ್ಕೆ ಅವನಿಗೆ ಆಸ್ಪತ್ರೆಯಲ್ಲಿ ಒಂದಷ್ಟು ಗೌರವ ಸಿಗ್ತಾ ಇತ್ತು. ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಈತ ಇದೀಗ ಬಡವರ ಬಳಿ ಹಣ ಕೇಳಲು ಮುಂದಾಗಿರೋದನ್ನ ಯಾರೂ ಸಹಿಸಲಾಗಲ್ಲ.
ಈ ಹುಡುಗನ ಬಗ್ಗೆ ಹಳೆಯ ಕಂಪ್ಲೇಂಟ್ ಇತ್ತು. ನಾನೇ ಒಂದು ಸತಿ ವಾರ್ನಿಂಗ್ ಮಾಡಿಬಿಟ್ಟು ಬಿಡಪ್ಪ ಅಂತ ಹೇಳಿ ಕಳಿಸಿದ್ದೀನಿ.
ಏನು ಹಳೆ ಕಂಪ್ಲೇಂಟ್ ಏನು ಸರ್?
ಹಳೆ ಕಂಪ್ಲೇಂಟ್ ಅದೇ ಈ ದುಡ್ಡು ಮಾಡೋದು, ಪ್ಲಸ್ ನಮ್ಮ ಡಾಕ್ಟ್ರುಗಳ ಮೇಲೆ ಆವಾಜ್ ಹಾಕೋದು, ಏಯ್ ಟ್ರೀಟ್ಮೆಂಟ್ ಕೊಡ್ರಿ, ಹಿಂಗೆ ಹಾಕ್ರಿ ಅಂತ ಹೇಳೋದು, ಸೊ ಅದು ಅವಾಚ್ಯ ಶಬ್ದದಲ್ಲಿ ಯೂಸ್ ಮಾಡೋದು, ಈ ಥರ ಮಾಡ್ತಾಯಿದ್ರು. ಸೊ ಡಾಕ್ಟ್ರು ನನ್ನ ಕಂಪ್ಲೇಂಟ್ ಬರ್ಕೊಟ್ರು, ನಾನು ಒಂದು FIR ಬರ್ಕೊಟ್ಟಿದ್ದೀನಿ. ಆವಾಗ ಅವ್ರು ವಾರ್ನಿಂಗ್ ಮಾಡಿ ಕಳಿಸಿದ್ದಾರೆ.
ಇವನು ಯಾವ ಭಯ ಇಲ್ಲದೆ ಸರ್ಜನ್ ಮೇಲೆ ಆಪರಿ ಮುರ್ಕೊಂಡು ಬೀಳ್ತಾನೆ ಅಂದ್ರೆ ಇವನ ನಡವಳಿಕೆ ನೋಡಿ ನಾವೇ ದಂಗಾಗಬೇಕಷ್ಟೇ. ಸರ್ಜನ್ ಇದೀಗ ಅವರಿವರ ಒತ್ತಡಕ್ಕೆ ಒಳಗಾಗಿ ಅವನಿಗೆ ತಕ್ಕ ಶಾಸ್ತಿ ಮಾಡದ ಇದ್ರೆ ಆ ವ್ಯವಸ್ಥೆಯನ್ನ ಭಗವಂತ ಕೂಡ ಕಾಪಾಡಲಾರ. ಸಮಾಜ ಸೇವೆ ಅನ್ನೋದು ವ್ಯಾಪಾರವಲ್ಲ ಜಹೀರ್. ಜನ ರೊಚ್ಚಿಗೆ ಇದ್ರೆ ನಿನಗೂ ಕಷ್ಟವಾಗಬಹುದು. ನಿನ್ನೆ ಆಟಗಳಿಗೆ ಕಡಿವಾಣ ಹಾಕೊಂಡು ಸರಿಯಾದ ನಡೆ ರೂಢಿಸ್ಕೋ. ಕೋವಿಡ್ ಟೈಮ್ನಲ್ಲಿ ನೀ ಮಾಡಿದ ಸೇವೆ ನಿನ್ನ ಸ್ವಾರ್ಥ ಸಾಧನೆಗೆ ಮೆಟ್ಟಲಾಗಬಾರದಲ್ವಾ? ಇನ್ನು ಸ್ವತಃ ಸರ್ಜನ್ ಹೇಳುವಂತೆ ಅಲ್ಲಿ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದ್ದು ಹಳೆ ಕದಿಮರ ಗ್ಯಾಂಗ್ ಕೂಡ ಆಪರೇಟ್ ಮಾಡ್ತಾ ಇದೆ. ಇದನ್ನೆಲ್ಲ ಕಂಟ್ರೋಲ್ ಮಾಡಲು ಸರ್ಜನ್ ಹರಸಾಹಸ ಮಾಡ್ತಾ ಇದ್ದಾರೆ. ಅವರ ಈ ಕೆಲಸಕ್ಕೆ ಈ ಕಳ್ಳ ಮಾಫಿಯಾ ಅಡ್ಡಿಪಡಿಸ್ತಾ ಇದೆ.
ಬಟ್ಟೆ ಹರ್ಕೊಂಡೆಲ್ಲ ಈಗ ಆಟೋದಲ್ಲಿ ಹೋದರು, ಬಟ್ಟೆ ಎಲ್ಲ ಹರ್ದಿತ್ತು, ಯಾರನ್ನ ಹಲ್ಲೆ ಮಾಡಿದರೆ ಹೇಗೆ ಸರ್?
ಏನಿಲ್ಲ, ಅವನೇ ಹರ್ಕೊಂಡ. ಇಲ್ಲಿ ವಿಡಿಯೋ ಮಾಡಿದ್ದೀವಿ ನಾವು, ನವೀನ್ ಈ ವಿಡಿಯೋ ಮಾಡಿದ್ದಾನೆ, ವಿಡಿಯೋ ಮಾಡಿದ್ರೆ ಅವನೇ ಬಂದು ಇವ ಅವರಿಲ್ಲ ಅಂದ್ರೆ ನನ್ಗೆ ಹೊಡೆದು ಹೋಗ್ತಾ ಇದ್ದ ಅವನು, ಅಷ್ಟು ಮಟ್ಟಕ್ಕೆ ಜೋರಿದ್ದಾನ ಅವನು.
ಓಕೆ. ಹಾಂ ಹಾಂ. ಹ್ಞೂ ಹ್ಞೂ. ಅವನಿಂದ ನಿಮ್ಮ ಮೇಲೆ ಹಲ್ಲೆ
ನಮ್ಮ ಮೇಲೆ ಅಲ್ಲೇ ಮಾಡ್ತಾ ಇದ್ದೀವಿ, ಇವ್ರು ಇಲ್ಲ ಅಂದ್ರೆ ಅದು ಅಷ್ಟೇ.
ಅಂದರೆ ಬಲ್ತಿರೋ ಕಳ್ಳನಾ?
ಅವರೆಲ್ಲ ಏನಾಗಿದೆ ನೋಡಿ, ಅವ್ರು ಏನು ಕೆಲಸ ಇದೆ ಇಲ್ಲಿ. ಅಲ್ಲಿ ಕೋವಿಡ್ನಲ್ಲೂ ಒಂದು ಕತೆಗಳಿದೆ. ಕೋವಿಡ್ನಲ್ಲಿ ಪಾಪ ಸಹಾಯ ಮಾಡ್ತಿದ್ದು ಹೇಳೋದು, ಪ್ಲಸ್ ಇನ್ನೊಂದು ಇದೆ ಇವ್ರದ್ದು. ಅಲ್ಲಿ MRI ಹತ್ರ ನಂದೆಲ್ಲ ಪರಿಚಯ ಇದೆ, 500,000 ಕಿತ್ಕೊಂಡು ಅವನೇ ಹೇಳ್ತಾ ಇದ್ದಾನೆ, ನಾನು 500,000 ಅಷ್ಟೇ ಹಾಕೋದಂತ ಒಪ್ಕೊಂಡ. ಇವಾಗ ಹಿಂಗೆ ಕಳ್ಳರು ಏನಿದೆ, ಇವ್ರು ಏನು ಮಾಡ್ತಾರೆ, ದಂಧೆಗಳು ಮಾಡೋಕ್ಕೆ ಡಾಕ್ಟರ್ಗಳ ಹೆಸರು ಕೆಡಿಸ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಕಡಿವಾಣ ಹಾಕ್ತಾ ಇದ್ದೆ ನಾನು. ಪೊಲೀಸರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇಂಥ ಒಂದು 3 ಜನ 4 ಜನ ಇದ್ದಾರೆ, ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀನಿ. ಅವ್ರು ಏನು ಮಾಡ್ತಾರೆ, ನಾನು ಜೀಪ್ ಹೊರಗಡೆ ಹೋದ ತಕ್ಷಣ ಎಂಟ್ರಿ ಮಾಡ್ತಾರೆ ಅವರೆಲ್ಲ.
ಅಲ್ಲ ಸರ್, ಆಸ್ಪತ್ರೆಗೆ ಅವ್ರಿಗೆ ಏನು ಸಂಬಂಧ ಸರ್?
ಏನೂ ಸಂಬಂಧ ಇಲ್ಲ.
ಆದರೂ ಇಲ್ಲಿ ಬಂದು ಕೆಲಸ ಮಾಡಿ.
ಸೇವಕರು, ಸಮಾಜ ಸೇವಕರು, ದುಡ್ಡು ತಿನ್ನೋರು ಸಮಾಜ ಸೇವಕರು ಆಗ್ಬಿಡೋದು.
ಹ್ಞೂ ಹ್ಞೂ. ಈಗ ಇನ್ನೊಂದು ಮಾತು ಹೇಳ್ತಾ ಇದ್ರು, ಮಾಧ್ಯಮಗಳಿಗೆ ಆಸ್ಪತ್ರೆ ವಿಚಾರಗಳನ್ನ ಲೀಕ್ ಮಾಡೋನು ನೀನೇ ಅಂತ ಅಲಿಗೇಷನ್ ಮಾಡ್ತಾರೆ ಅಂತ.
ಈಗ ಲೀಕ್ ಅಂದರೆ ಅವನು ಏನು ಮಾಡ್ತಾನೆ, ಅಲ್ಲಿ ಕಸ ಬಿದ್ದಿರುತ್ತೆ ಅಂತ ತಿಳ್ಕೊಳ್ಳಿ.
ಆ ಕಸ ಬಿದ್ದಿರೋದು ಅದೇ ಎತ್ತು ಕಟ್ಟು ತೋರಿಸೋದು ದೊಡ್ಡದು. ಯಾಕಂದರೆ ಇವರೇ ಮಾಡ್ತಾರೆ. ಯಾರು ಇವರು ಕಿಡಿಗಳಿದಾರಲ್ಲ, ಅವರೇ ಕಸ ಪೇಪರ್ಲಿರುತ್ತೆ, ಚೀಲಲ್ಲಿ ಇಟ್ಟು ಹೋಗಿರ್ತಾರೆ ಕಲೆಕ್ಷನ್ ಪಾಯಿಂಟ್ ಅಂತ. ಇವರೇ ಚೆಲ್ಬಿಟ್ಟು ಇವರೇ ವಿಡಿಯೋ ಮಾಡೋದು.
ಅಲ್ಲ, ಈಗ ಅಕ್ರಮಗಳು ಆಸ್ಪತ್ರೆನ ಆಡಳಿತನ ಹಾಳಾಗಿ ಹೊರಟಿದ್ದಾರ?
ಈ ನೋಡಿ, ನಮ್ದೇನಾದ್ರು ತಪ್ಪಿದ್ರೆ ತೋರಿಸ್ಲಿ, ತಿದ್ಕೊಳ್ತೀವಿ. ಯಾರ
ಅಲ್ಲ ಸರ್, ನಿಮ್ಮ ಗಮನಕ್ಕೆ ಬಂದಂಗೆ ನೀವು DS ಆದಮೇಲೆ ಈ ಥರದ ಅಕ್ರಮ ವ್ಯವಸ್ಥೆ ಜಿಲ್ಲಾಸ್ಪತ್ರೆನ ಕಂಟ್ರೋಲ್ ಮಾಡ್ತಾ ಇದೆಯಾ ಅಂತ.
ಕಂಟ್ರೋಲ್ ಮಾಡ್ತಾ ಅದೇ ಇವರೆಲ್ಲ ವಾಪಸ್ಸು ಈ ಕಂಟ್ರೋಲ್ ಮಾಡ್ದೇ ಒಡೆಯಕ್ಕೆ ಬರೋದು. ಎಲ್ಲ ಬಿಟ್ಬಿಟ್ರೆ ಇವರು ಒಳ್ಳೆ DS ಒಳ್ಳೆಯವರು.
ನಿಮ್ಗೆ ಅದು ಚಾಲೆಂಜ್ ಈಗ.
ನಾನು ಚಾಲೆಂಜ್ ಮಾಡಿ ತೊಗೊಂಡಿದ್ದೀನಿ, ನಾನು ಚಾಲೆಂಜ್ ತೊಗೊಂಡೇ ಬಂದಿದ್ದೀನಿ. ನಾನು ಬಂದಿದ್ದ ದಿವಸದಿಂದ ನನಗೆ ಅಮಾಯಕರು ಬಡವರು ಇಲ್ಲಿ ದುಡ್ಡು ಖರ್ಚು ಮಾಡಬಾರ್ದು.
ಬ್ರೋಕರ್ಗಳಿಗೆ ಬ್ರೇಕ್ ಹಾಕ್ತೀರಾ?
ಬ್ರೋಕರ್ಗಳು ಯಾರೇ ಬರಲಿ ನಾನು ಕೇರ್ ಮಾಡೋದಿಲ್ಲ. ಅವ್ರು ಎಂಥ ಬಲಿಷ್ಠರಿದ್ರು ನಾನು ಕೇರ್ ಮಾಡೋದಿಲ್ಲ. ಸೊ ಇದು ನಾನು ಮಾಡ್ತಾಯಿದ್ದೀನಿ, ನನ್ನ ಧರ್ಮ ಅದು.
ಓಕೆ, ಯಾರು ಅಲ್ಲೇ ಮಾಡಿದ್ದಲ್ಲ ಹಾಗಾರೆ.
ಅಲ್ಲೇ ಯಾರು ಮಾಡ್ತಾರೆ? ನಮ್ಮ ಯಾವಾಗಲೂ ಇಬ್ಬರು ಸಿಬ್ಬಂದಿ ಇದ್ದೇ ಇರ್ತಾರೆ ನನ್ನ ಮೇಲೆ.
ಇದಕ್ಕೆ ಪರಿಹಾರ ಅಂದ್ರೆ ಬಹಳ ವರ್ಷಗಳಿಂದ ಇಲ್ಲಿ ಠಿಕಾಣಿ ಹೂಡಿರುವ ಮಂದಿಯನ್ನ ಹುಡುಕಿ ಹುಡುಕಿ ನೀರು ನೆರಳಿಲ್ಲದ ಕಡೆ ಎತ್ತಂಗಡಿ ಮಾಡಬೇಕು. ಜೊತೆಗೆ ನಾಗರಿಕರು ಧೈರ್ಯವಾಗಿ ಇಂಥವರ ವಿರುದ್ಧ ಧ್ವನಿ ಎತ್ತಬೇಕು. ಲಕ್ಷ ಲಕ್ಷ ಸಂಬಳ ಪಡೆಯುವ ಈ ಪಾಪಿಗಳು ಬಡವರ ಹೊಟ್ಟೆ ಮೇಲೆ ಹೊಡೆದ್ರೆ ಇವ್ರ ಮಕ್ಕಳಿಗೆ ಒಳ್ಳೇದಾಗುತ್ತಾ? ಬಡವರ ಹಣ ತಿಂದು ಇವ್ರ ಮಕ್ಕಳನ್ನ ಪೋಲಿ ಪೋಟಿಂಗ್ರು ಡ್ರಗ್ಸ್ ಅಡಿಕ್ಟ್ ಮಾಡ್ತಾರಷ್ಟೇ. ಇದೇ ರೀತಿ ವ್ಯವಸ್ಥೆಯಲ್ಲಿನ ಲೋಪಗಳನ್ನೇ ಬಂಡವಾಳ ಮಾಡಿಕೊಂಡು ಬಡವರಿಂದ ಹಣ ಪೀಕುವ ಈ ಮಂದಿ ಬಡವರ ಶಾಪಕ್ಕೆ ತುತ್ತಾಗಿ ಪಾಪದ ಮೂಟೆ ಹೆಗಲ ಮೇಲೆ ಹೊತ್ತು ನರಳಿ ಸಾಯಬೇಕಾಗುತ್ತಷ್ಟೇ. Bureau report, Belagere news.